ನಮಸ್ಕಾರ. ಅಂದು ಮೊದಲೇ ನಿಶ್ಚಯವಾದ ಮದುವೆ. ಪಂಡರಾಪುರದ ದೇಗುಲದಲ್ಲಿ ಒಲ್ಲದ ಸೋದರ ಮಾವನ ಜೊತೆಗೆ ಮದುವೆ ನಡೆಯಲು ಎಲ್ಲ ಸಿದ್ಧತೆಗಳು ನಡೆದಿದ್ದವು. ಮಾವಿನೆಲೆಯ ತೋರಣಗಳಿಂದ ಕಲ್ಯಾಣ ಮಂಟಪವನ್ನು ಅಲಂಕಾರ ಮಾಡಲಾಗಿತ್ತು. ಎಲ್ಲೆಡೆಯಲ್ಲೂ ವಾದ್ಯಗಳ ಸದ್ದು ಕಿವಿಯಲ್ಲಿ ಮಂಗಳಕರವಾಗಿ ಕೇಳುತ್ತಿತ್ತು. ಕೈಗಳಿಗೆ ಮದರಂಗಿಯ ಕೆಂಪು ಬಣ್ಣ ಬಳಿದುಕೊಂಡಿದ್ದ ಮದುಮಗಳು ಒಂದೇ ಸಮ ಅರಳಿದ ಕುಸುಮದಂತೆ ಹೊಳೆಯುತ್ತಿದ್ದಳು. ಮದುಮಗ ಅದೇ ತಾನೇ ಕಡಗೋಲಿನಲ್ಲಿ ಕಡೆದಿಟ್ಟ ನವನೀತದಂತೆ ಮೃದೂ ಮನಸ್ಸಿನ ಕೋಮಲ ನವಭಾವಗಳೊಂದಿಗೆ ಹಸೆಮಣೆಯಲ್ಲಿ ಹೊಸ ಕನಸುಗಳನ್ನು ಕಾಣುತ್ತಿದ್ದನು. ಹುಡುಗಿಯ ಗೆಳತಿ ಮದುವನಗಿತ್ತಿ ಸೌಮ್ಯಾಗೆ, ಇರಲಿ ಸಮಾಧಾನ ತಂದ್ಕೋ, ಹೆಣ್ಣು ಜನ್ಮವೇ ಇಷ್ಟೇ, ಎಷ್ಟೆಷ್ಟೋ ಆಸೆ ಪಡುತ್ತೇವೆ, ಆದರೆ ಕೊನೆಗೆ ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ತಿಳಿಯಬೇಕು ಕಣೆ ಎಂದು ಸಮಾಧಾನಪಡಿಸಿ ಆಕೆ ಅಲಂಕಾರದ ವೈಭವವನ್ನು ಮುಗಿಸಿ ಹೊರಟವಳು, ಹತ್ತು ನಿಮಿಷ ಬರುವೆ, ನಮ್ಮ ತಾಯಿ ಫೋನ್ ಮಾಡ್ತಿದ್ದಾರೆ ಎಂದು ಮಾತನಾಡಲು ಹೊರಟು ಹೋದಳು. ಅದೇ ಕ್ಷಣವನ್ನು ಸರಿಯಾಗಿ ಬಳಸಿಕೊಂಡು ಅಲ್ಲಿಂದ ಯಾರಿಗೂ ಗೊತ್ತಾಗದಂತೆ ಆ ಕನ್ಯೆ ಪರಾರಿಯಾದಳು. ಸ್ವಲ್ಪ ಸಮಯದ ನಂತರ, ಸೌಮ್ಯ ಎಲ್ಲಿದ್ಯಾ, ಬೇಗ ಬಾ, ಸಮಯ ಮೀರುತ್ತಿದೆ, ಎಲ್ಲಿ ಹೋದೆ ಹಾಳಾಗಿ, ಇನ್ನೂ ಅಲಂಕಾರ ಮುಗಿದಿಲ್ಲವೇನೆ ಎಂದರು. ಕಮಕ್ ಕಿಮಕ್ ಎನ್ನದ ಮಗಳನ್ನು ನೋಡಿ ಕಿಟಕಿಯಲ್ಲಿ ಕಣ್ಣಾಡಿಸಿದಳು. ಅಲ್ಲಿ ಆಕೆಯ ಸುಳಿವೇ ಇರಲಿಲ್ಲ. ಒಂದು ಕ್ಷಣದಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲ. ಹುಡುಕಿದರೂ ಒಳಗೂ ಇಲ್ಲ ಹೊರಗೂ ಇಲ್ಲ. ಗಾಬರಿಯಿಂದ ಓಡಿ ಬಂದ ಸೌಮ್ಯಳ ಗೆಳತಿ, ಅಮ್ಮ ಏನಾಯ್ತಮ್ಮ ಎಂದು ಗೆಳತಿಯ ತಾಯಿಯನ್ನು ಕೇಳಿದಳು. ಏನು ಹೇಳಲಮ್ಮ, ಸೌಮ್ಯ ಕಾಣೆಯಾಗಿದ್ದಾಳೆ, ಎಲ್ಲೂ ಇಲ್ಲ ಎಂದರು ಸೌಮ್ಯಳ ತಾಯಿ. ಕಡೆಗೂ ಸೌಮ್ಯ ಹೇಳಿದಂತೆ ಮಾಡಿದ್ದಾಳೆ ಎಂದು ಮನಸ್ಸಿನಲ್ಲಿ ನೆನೆಸಿದ ಗೆಳತಿ, ಇಲ್ಲಿ ಎಲ್ಲೋ ಇರಬಹುದಮ್ಮ, ನೋಡೋಣ ಎಂದಳು. ಹಾಗಾದರೆ ಸೌಮ್ಯ ಎಲ್ಲಿ ಹೋಗಿರಬಹುದು? ಏನಾಯಿತು? ಈ ಮದುವೆ ಅವಳಿಗೆ ಇಷ್ಟವಿತ್ತೇ ಇಲ್ಲವೇ? ಹೀಗಾಗಲು ಕಾರಣವೇನು? ಅಲ್ಲಿಂದ ಪಲಾಯನಗೈದ ಸೌಮ್ಯ ಕಾಣದಂತೆ ಕಣ್ಮರೆಯಾದಳು. ಸುಳಿವೇ ಇಲ್ಲದ ಸುಳಿಗಾಳಿಯಂತೆ ಹಾಗೇ ಇದ್ದು ಹೀಗೆ ಕಣ್ಮರೆಯಾದಳು. ಆ ಮದುವೆ ನಡೆಯುತ್ತಿದ್ದ ದೇಗುಲದಲ್ಲಿ ಇದ್ದಕ್ಕಿದ್ದಂತೆ ಮೌನ ಆವರಿಸಿತು. ಜೊತೆಗೆ ಮದುವೆ ಅರ್ಧಕ್ಕೆ ನಿಂತು ಹೋಯಿತು. ಮದುಮಗ ಜೋಳು ಮೊಗದಿಂದ ಮದುವೆಯ ಕನಸುಗಳನ್ನು ಅದುಮಿಟ್ಟುಕೊಂಡು, ಅಕ್ಕ ಇರಲಿ ಬಿಡು, ಮತ್ತೆ ಅವಳು ಬಂದಾಗ ನೋಡುತ್ತೇನೆ, ನನ್ನ ಹಣೆಬರ ಚೆನ್ನಾಗಿಲ್ಲ ಎನ್ನುತ್ತಾ ಒಳಗೊಳಗೆ ನೊಂದುಕೊಂಡ. ಸೌಮ್ಯಳ ಸೋದರ ಮಾವ ಶಿವು ಅವಳದೇ ಧ್ಯಾನದಲ್ಲಿ ಲೀನನಾಗಿದ್ದ. ಅಷ್ಟರಲ್ಲಿ ಆಳು ಮಗನೊಬ್ಬ ಬಂದು, ಅಮ್ಮ ಚಿಕ್ಕಮ್ಮ ಅವರು ಹೊಳೆದಡದ ತಾವ ತೆಪ್ಪ ಹೇರಿ ಹೋಗುತ್ತಿದ್ದನ್ನು ನೋಡಿದೆ ಎಂದು ಹೇಳಿದ. ಎಲ್ಲರೂ ಅವಸರವಸರದಲ್ಲಿ ಸೌಮ್ಯಳ ಶೋಧ ಕಾರ್ಯಾಚರಣೆಯಲ್ಲಿ ತೊಡಗಿದರು. ಸೌಮ್ಯಳ ಅಜ್ಜ ಯಂಕನಗೌಡ ವಿಷಯ ತಿಳಿದ ಮರುಕ್ಷಣವೇ, ಹುಚ್ಚು ಹುಡುಗಿ, ನಮ್ಮ ಮನೆತನದ ಮಾನ ಮರ್ಯಾದೆ ಕಳೆದು ಮಸಿ ಹಚ್ಚಿಬಿಟ್ಟಳಲ್ಲ ಎನ್ನೋ ಕೊರಗಿನಲ್ಲೇ ಪರಂಧಾಮಕ್ಕೆ ಸೇರಿದರು.
ಇದನ್ನು ನೋಡುತ್ತಿದ್ದಂತೆ ಯಂಕನಗೌಡರ ಮಗ ಶಂಕರಗೌಡ ತಂದೆಯ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರು ಸುರಿಸಿದ. ಪರಿಸ್ಥಿತಿ ಹೀಗಾಗಿದ್ದುದರಿಂದ ಒಂದಿಬ್ಬರು ಆಳುಗಳನ್ನು ಬಿಟ್ಟು ಸೌಮ್ಯಳನ್ನು ಹುಡುಕಲು ಮುಂದಾದರು. ಮದುವೆ ಮನೆ ಮಸಾನವಾಯಿತು. ಎಲ್ಲೆಲ್ಲೂ ಈಗ ನೀರವ ಮೌನ. ಮನೆಗೆ ಆಧಾರ ಸ್ತಂಭವಾಗಿದ್ದ ಯಂಕನಗೌಡ ತೀರಿಕೊಂಡಿದ್ದು ಕುಟುಂಬದಲ್ಲಿ ಎಲ್ಲರಿಗೂ ತೀವ್ರ ದುಃಖ ಉಂಟಾಗಿತ್ತು. ನಂತರ ಯಂಕನಗೌಡರ ಅಂತ್ಯ ಸಂಸ್ಕಾರದ ದುಃಖದಿಂದ ನೆರವೇರಿತು. ಸೌಮ್ಯಳ ವರ್ತನೆಯಿಂದ ಎಲ್ಲರ ಮನಸ್ಸು ಘಾಸಿಗೊಂಡು ಹಿಡಿಶಾಪ ಹಾಕಿದರು. ಅದೇ ಸಮಯಕ್ಕೆ ಹತ್ತ ಕಡೆಯಿಂದ ಆಳು ಮಗನಿಂದ ಫೋನು ಬಂದಿತ್ತು. ಹಲೋ ಅಮ್ಮವ್ರೇ, ನಾನು ಸುಬ್ಬ. ತೆಪ್ಪಹೇರಿ ಬಂದರೂ ಕೂಡ ಚಿಕ್ಕಮ್ಮ ಅವರ ಸುಳಿವೇ ಇಲ್ವೇ ಇಲ್ಲ ಎಂದ. ಸರಿ, ನೀವು ಆದಷ್ಟು ಬೇಗ ವಾಪಸ್ ಬನ್ನಿ, ಹುಷಾರ್ ಎಂದು ಫೋನ್ ಇಟ್ಟಳು ಸೌಮ್ಯಳ ತಾಯಿ. ಈ ದರಿದ್ರ ಈ ರೀತಿ ಮರ್ಯಾದೆ ಕಳೆಯಲು ಬಂದಳು, ನಾವು ಸತ್ತು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಎಂದುಕೊಂಡಳು. ಅತ್ತ ಸೌಮ್ಯ ನದಿ ದಾಟಿ ಓಡಬೇಕೆನ್ನುವಷ್ಟರಲ್ಲಿ ದಟ್ಟ ಕಾಡಿನ ಮಧ್ಯೆ ದಾರಿ ತಪ್ಪಿಸಿಕೊಂಡಳು. ಹೋಗಲು ದಾರಿ ಗೊತ್ತಿಲ್ಲ, ಯಾರಿಗಾದರೂ ಫೋನ್ ಮಾಡೋಣವೆಂದರೆ ನೆಟ್ವರ್ಕ್ ಸಿಗದೆ ಬಲು ಗೊಂದಲದ ಸಮಸ್ಯೆಗೆ ಸಿಲುಕಿಕೊಂಡಳು. ಅಲ್ಲದೆ ಅಜ್ಞಾತ ಪ್ರದೇಶದಲ್ಲಿ ಸಿಲುಕಿದ ಅವಳು ಅಜ್ಞಾನಿಯಂತಾದಳು. ಅಲ್ಲೇ ಎಲ್ಲರನ್ನು ನೆನೆದು ನಿದ್ದೆಗೆ ಜಾರಿದಳು. ಸಮಯ ಕಳೆಯಿತು. ಸೂರ್ಯ ನಡುನೆತ್ತಿಯಿಂದ ಪಡುವನಕ್ಕೆ ಜಾರಿದ್ದ. ಇನ್ನೇನು ಎಲ್ಲೆಲ್ಲೋ ನಾಯಿ, ನರಿ, ಸಿಂಹ, ಹುಲಿಗಳ ಕೂಗು ಕೇಳಿದಂತಾಯಿತು. ಅವಳು ಕಣ್ಣು ತೆರೆದು ನೋಡಿದರೆ ಯಾವುದೋ ಕಾಡಿನ ದೇವಿ ಮುಂದೆ ಅವಳನ್ನು ಬಲಿಪಶುವನ್ನಾಗಿ ನಿಲ್ಲಿಸಿದ್ದರು. ಬೊಬ್ಬೆ ಹೊಡೆದರೂ ಕೇಳುವವರಿಲ್ಲ. ಹೇಗೆ ತಪ್ಪಿಸಿಕೊಳ್ಳುವುದು ಎಂದು ಭಯವಾಯಿತು. ಮನದಲ್ಲಿ ನೊಂದುಕೊಂಡು ಅತ್ತು ಚೀರಾಡಿದಳು, ನರಳಾಡಿದಳು. ತಾನು ಹೀಗೆ ಮಾಡಬಾರದಿತ್ತು ಎಂದು ತನ್ನನ್ನು ತಾನೇ ಹಳಿದುಕೊಂಡಳು. ಆದರೂ ಆ ಕಾಡಿನ ಜನರಿಗೆ ಅವಳನ್ನು ನೋಡಿ ಎಳ್ಳಷ್ಟು ಕನಿಕರ ಬರಲಿಲ್ಲ. ಇನ್ನು ತನ್ನ ಪ್ರಾಣ ಆ ಪರಮೇಶ್ವರನ ಪಾದ ಸೇರುವುದು ಗ್ಯಾರಂಟಿ ಎಂದು ನಿಶ್ಚಯಿಸಿದಳು. ಇದರ ಬದಲು ಸೋದರ ಮಾವನನ್ನು ಮದುವೆಯಾಗಿದ್ದರೆ ಎಷ್ಟೋ ಪಾಲು ಉತ್ತಮವಾಗಿರುತ್ತಿತ್ತು ಎಂದು ಗೊಣಗಿದಳು. ಕಳೆದು ಹೋದ ಕ್ಷಣ ಮತ್ತೆ ಸಿಗುವುದಿಲ್ಲ ಎನ್ನುವ ಮಾತು ನೆನೆದು ಜೀವವನ್ನು ಕಳೆದುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅಲ್ಲಿ ಗುಂಡಿನ ಶಬ್ದಿ ಶಬ್ದ ಕೇಳಿತ್ತು. ಆ ಶಬ್ದಕ್ಕೆ ಕಾಡು ಜನ ಬೆಚ್ಚಿ ಬಿದ್ದರು. ಅಲ್ಲಿ ರಣಧೀರನಂತೆ ಆಗಮಿಸಿದ್ದು ಇವಳ ಪ್ರಿಯಕರ ರಾಕೇಶ್. ಮಿಂಚಿನಂತೆ ಆಗಮಿಸಿ ಇವಳಲ್ಲಿ ನವ ಉತ್ಸಾಹ ತುಂಬಿ ಎಲ್ಲರನ್ನು ಕೊಂದು ಅಲ್ಲಿಂದ ಪರಾರಿಯಾದರು ಆ ಪ್ರೇಮಿಗಳು. ಆ ಕಾಡನ್ನು ದಾಟಿದ ಪ್ರೇಮಿಗಳು ಹೇಗೋ ಏನೋ ರೈಲ್ವೆ ಸ್ಟೇಷನ್ ಹತ್ತಿರ ಬಂದು ಪರಸ್ಪರ ತಬ್ಬಿಕೊಂಡರು. ಸೌಮ್ಯ, ರಾಕು, ನೀನು ಬರದಿದ್ದರೆ ನನ್ನ ಪ್ರಾಣ ಯಮನ ಕೈಯಲ್ಲಿರುತ್ತಿತ್ತು ಎಂದು ಕಣ್ಣೀರು ಧಾರೆ ಹರಿಸಿದಳು.
ನನಗೆ ನೀನು ಫೋನ್ ಮಾಡಿದಾಗ ಕಾಡಿನಲ್ಲಿ ಹೀಗೇನಾದರೂ ಅವಘಡ ಸಂಭವಿಸುತ್ತೆ ಎಂದು ಗೊತ್ತಿತ್ತು. ಇರಲಿ ಬಿಡು, ಈಗೇಕೆ ಈ ಚಿಂತೆ, ನಾನಿದ್ದೀನಲ್ಲ, ಎಲ್ಲ ಸರಿ ಹೋಗುತ್ತೆ ಎನ್ನುತ್ತಾ ಬಲವಾದ ಹಿಡಿತದಲ್ಲಿ ಪರಸ್ಪರ ಅಗಲದ ಜೀವಗಳಂತೆ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಇಬ್ಬರು ರೈಲಿನ ಆಗಮನಕ್ಕಾಗಿ ಕಾದು ಕುಳಿತರು. ಆಗ ಸಮಯ ರಾತ್ರಿ ಹತ್ತು ಗಂಟೆಯಾಗಿತ್ತು. ಸೌಮ್ಯ, ಸ್ವಲ್ಪ ಇಲ್ಲೇ ಇರು, ಈಗ ಯಾವ ರೈಲು ಇದೆ ಎಂದು ಸ್ಟೇಷನ್ ಮಾಸ್ಟರನ್ನು ಕೇಳಿ ಬರುತ್ತೇನೆ ಎಂದ ರಾಕೇಶ್. ರಾಕೇಶ್ ಸ್ಟೇಷನ್ ಮಾಸ್ಟರ್ ಬಳಿ ಹೋಗಿ, ಸರ್ ಹೇಳಿ, ಏನಾಗಬೇಕಿತ್ತು ಕೇಳಿದರು. ಸ್ಟೇಷನ್ ಮಾಸ್ಟರ್, ತಿರುಚಿಗೆ ಹೋಗಲು ಗಾಡಿ ಯಾವುದಿದೆ, ಎಷ್ಟು ಹೊತ್ತಿಗೆ ಬರುತ್ತದೆ? ಈಗ ಹನ್ನೊಂದು ಗಂಟೆಗೆ ನಾಗರಕೋಯಿಲ್ ರೈಲು ಇದೆ, ಅದು ಬೆಳಿಗ್ಗೆ ಆರು ಗಂಟೆಗೆ ತಿರುಚಿಗೆ ಹೋಗುತ್ತೆ. ಎರಡು ಟಿಕೆಟ್ ಖರೀದಿಸಿದ ರಾಕೇಶ್, ನಾಳೆ ಬೆಳಿಗ್ಗೆ ಆರು ಗಂಟೆಗೆ ತಿರುಚಿಗೆ ಹೋಗುತ್ತೇವೆ, don't worry ಎಂದು ಸೌಮ್ಯಳನ್ನು ಸಮಾಧಾನಪಡಿಸಿದ್ದ. ಅಷ್ಟು ಹೊತ್ತಿಗೆ ಗುಡುಗು ಸಿಡಿಲಿನ ಮಳೆಯ ಆರ್ಭಟ ಪ್ರಾರಂಭವಾಯಿತು. ಹೊಟ್ಟೆ ಕೂಡ ಹಸಿಯುತ್ತಿತ್ತು. ತಿನ್ನಲು ಕುಡಿಯಲು ಏನೂ ಇರಲಿಲ್ಲ. ಸರಿ, ಹೇಗೋ ರೈಲು ಓಡಿ ಗಾಡಿ ಬಂದಿತ್ತು. ಇಬ್ಬರು ಗಾಡಿ ಹತ್ತಿ ಕುಳಿತರು. ರಾಕು, ನನ್ನ ಕೈ ಬಿಡಬೇಡ, ನಿನ್ನನ್ನೇ ನಂಬಿದ್ದೇನೆ ಎಂದು ಅಳುತ್ತಾ ನಿದ್ದೆಗೆ ಜಾರಿದಳು. ರಾಕೇಶ್ ವಿಚಾರಮಗ್ನನಾಗಿದ್ದ. ರೈಲು ಗಡಗಡ ಎಂದು ಸದ್ದು ಮಾಡುತ್ತಾ ಸಾಗುತ್ತಿತ್ತು. ಸೌಮ್ಯ ಮನೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ಸಾಗಿದಳು. ಈ ಮಧ್ಯೆ ಸಮಯ ರಾತ್ರಿ ಒಂದು ಗಂಟೆ. ಸೊಲ್ಲಾಪುರ ಬೈಪಾಸ್ ಹತ್ತಿರ ಗಾಡಿ ಒಮ್ಮಿಂದೊಮ್ಮೆಲೆ ದಡಕ್ ದಡಕ್ ಎಂದು ನಿಂತೇ ಬಿಟ್ಟಿತ್ತು. ರಾಕೇಶ್ ಎದ್ದು ತಿನ್ನಲು ಏನಾದರೂ ತರೋಣವೆಂದು ಕೆಳಗಿಳಿದ. ಅಲ್ಲಿ ಮಾರುವ ಗಿರ್ಮಿಟ್ ನಾಲ್ಕು ಪಾರ್ಸೆಲ್ ಕಟ್ಟಿಸಿಕೊಂಡು ಜೊತೆಗೆ ನೀರಿನ ಬಾಟಲ್ ತಂದ. ಸೌಮ್ಯ, ಏಳು ಎಂದು ಅವಳನ್ನು ಎಬ್ಬಿಸಿ ಗಿರ್ಮಿಟ್ ತಿನ್ನಿಸಿದ. ರಾಕೇಶ್ ಗಿರ್ಮಿಟ್ ತಿನ್ನುತ್ತಾ ಒಂದೆರಡು ಪ್ರೀತಿಯ ಮಾತನಾಡಿದ. ಅವಳು ಕೂಡ ಮನೆಯವರನ್ನು ನೆನಪಿಸಿಕೊಂಡರೂ ಇವನ ಪ್ರೀತಿಯ ಮುಂದೆ ಅದು ಒಂದು ಕ್ಷಣ ಬಿದ್ದ ಕನಸಿನಂತೆ ಮರೆತೇ ಹೋಯಿತು. ಗಾಡಿ ಮತ್ತೆ ಪ್ರಾರಂಭವಾಯಿತು. ಮತ್ತೆ ಪ್ರೇಮಿಗಳಿಬ್ಬರು ನಿದ್ರಾಲೋಕಕ್ಕೆ ಜಾರಿದರು. ಸಮಯ ಎರಡು ಮೂವತ್ತರ ಗಂಟೆ. ಎಚ್ಚರಗೊಂಡ ಸೌಮ್ಯ ತನ್ನ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕತೊಡಗಿದಳು. ಅವಳು ಹುಟ್ಟಿದ್ದು ಕಲಬುರಗಿಯಲ್ಲಿ. ತಂದೆ ಶಂಕರಗೌಡ, ಅಜ್ಜ ಯಂಕನಗೌಡ. ಊರಿನ ದೊಡ್ಡ ಗೌಡರ ಮನೆತನದ ಅವರದ್ದು. ಆಳು ಕಾಳು ಜೊತೆಗೆ ಎಲ್ಲೆಲ್ಲೋ ಹೊಲ ಮನೆ, ಮುದ್ದಾದ ಒಬ್ಬಳು ತಂಗಿ. ನಾನೇಕೆ ಹೀಗೆ ಮಾಡಿದೆ? ನಾನು ಮಾಡಿದ್ದು ತಪ್ಪಾಯಿತೆ? ನಾನು ಮಾಡಿದ್ದು ಸರಿಯೇ? ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಕಲಿತದ್ದು ತಪ್ಪಾಯಿತೆ? ಎಲ್ಲವೂ ಪ್ರಶ್ನೆಯಾಗಿ ಉಳಿದವು.
ಅದು ಹರೆಯದ ವಯಸ್ಸು. ಬೇಕಿದ್ದನ್ನು ಪಡೆಯಲೇಬೇಕೆಂದು ತವಕದಿಂದ ಹೀಗೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಬಂಗಾರದಂಥ ಮನೆತನವನ್ನು ಬಿಟ್ಟು ಹೀಗೆ ಬಂದಿದ್ದು ತನ್ನದೇ ತಪ್ಪು ಎಂದು ಪಶ್ಚಾತ್ತಾಪ ಪಟ್ಟುಕೊಂಡಳು. ರೈಲುಗಾಡಿ ಉರುಳಿದಂತೆ ನೆನಪುಗಳ ಸರಮಾಲೆಯಲ್ಲಿ ಮಿಂದ ಹಾಗೆ ಬಾಲ್ಯದ ಹಳೆಯ ನೆನಪುಗಳಲ್ಲಿ ಮುಳುಗಿದಳು. ತಾನು ಹೆಚ್ಚಿಗೆ ಓದಬೇಕೆಂದು ಹಠ ಹಿಡಿದು ಒಂದು ವಾರ ಊಟ ಬಿಟ್ಟಿದ್ದು, ನಂತರ ಬ್ಯಾಂಗ್ಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಪ್ರವೇಶ ಪಡೆದಿದ್ದು ಎಲ್ಲವೂ ಕಣ್ಮುಂದೆ ಮರೀಚಿಕೆಯಂತೆ ಕುಣಿಯತೊಡಗಿತ್ತು. ಇರಲಿ, ನನ್ನ ಹಣೆಬರವೇ ಇಷ್ಟು ಎಂದುಕೊಂಡು ರಾಕೇಶ್ನ ತೊಡೆ ಮೇಲೆ ಮಲಗಿ ನಿದ್ರೆಗೆ ಜಾರಿದಳು. ರಾಕೇಶ್ ಕೂಡ ವಿದ್ಯಾವಂತನಾಗಿದ್ದ. ಆದರೆ ರಾಕೇಶ್ನ ಅಂತರಾಳವನ್ನು ಸೌಮ್ಯ ಅರ್ಥ ಮಾಡಿಕೊಳ್ಳದೆ ಮೇಲ್ನೋಟ ಮಾತ್ರ ನಂಬಿದ್ದಳು. ಇಷ್ಟಕ್ಕೂ ರಾಕೇಶ್ ಒಬ್ಬ ದುಷ್ಟ ಹೆಣ್ಣು ಮಕ್ಕಳ ಮಾರಾಟದ ಏಜೆಂಟ್ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಬಹುಶಃ ಅವನ ಮೇಲ್ನೋಟದ ಮುಗ್ಧ ನಗೆಯನ್ನು ನಂಬಿ ಮರುಳಾದ ಹೆಣ್ಣು ಸೌಮ್ಯ. ರಾಕೇಶ್ ಅವಳನ್ನು ಹೇಗಾದರೂ ಮಾಡಿ ರೆಡ್ ಲೈಟ್ ಏರಿಯಾಕ್ಕೆ ಲಕ್ಷಾಂತರ ರೂಪಾಯಿಗಳಿಗೆ ಮಾರಬೇಕೆಂದು ನಿಶ್ಚಯಿಸಿ ಕರೆದುಕೊಂಡು ಹೊರಟಿದ್ದ. ಸೌಮ್ಯಳಿಗೆ ಎಚ್ಚರವಾಯಿತು. ಕಣ್ಣೆದುರು ನೋಡಿದಳು. ಹೊರಗಡೆ ಚುಮುಚುಮೂ ಬೆಳಕು. ಸೂರ್ಯ ಅದೇ ತಾನೇ ಡ್ಯೂಟಿಗೆ ಹಾಜರಾಗುತ್ತಿದ್ದ. ನಿತ್ಯ ಕರ್ಮಗಳನ್ನು ರೈಲಿನಲ್ಲಿ ಮುಗಿಸಿ ಬಂದವಳಿಗೆ ರಾಕೇಶ್ ಕುಡಿಯಲು ಚಾ ತಂದುಕೊಟ್ಟ. ಚಾವನ್ನು ಹೀರುತ್ತಾ ಸವಿ ಮಾತುಗಳನ್ನಾಡುತ್ತಾ ರಾಕೇಶ್ನ ಜೊತೆ ಹಾಡುತ್ತಾ ಅವನ ಭುಜದ ಮೇಲೆ ಹೊರಗಿ ಅವನ ಕೈ ಹಿಡಿದುಕೊಂಡು, ರಾಕೇಶ್ ನನ್ನ ಕೈ ಬಿಡುವುದಿಲ್ಲ ತಾನೆ ಎಂದು ಪದೇ ಪದೇ ಕಣ್ಣೀರಿಟ್ಟು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. Don't worry, ನಾನಿರುವಾಗ ನಿನಗೇಕೆ ಚಿಂತೆ ಎಂದು ಸಮಾಧಾನ ಪಡಿಸಿದ. ಗಾಡಿ ಚಲಿಸುತ್ತಿತ್ತು. ತಿರುಚಿ ಹತ್ತು ಕಿಲೋಮೀಟರ್ ಇದೆ ಎಂದು ರಾಕೇಶ್ ಯಾರಿಗೋ ಫೋನ್ ಮಾಡಿ ನಾನು ಬರುತ್ತಿದ್ದೇನೆ, ಎಲ್ಲ ವ್ಯವಸ್ಥೆ ಎಂದು ತಿಳಿಸಿದ. ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಸೌಮ್ಯ ಕೇಳಿದಳು. ಹೋಟೆಲ್ ರೂಮ್ ಬುಕ್ ಮಾಡ್ತಿದ್ದೀನಿ ಎಂದು ಸವಿಯಾಗಿ ಮಾತನಾಡುತ್ತಾ ಮಸ್ಕ ಹಾಡಿದ. ತಿರುಚಿ ನಿಲ್ದಾಣ ಬಂದಿತ್ತು. ಪ್ರಯಾಣಿಕರು ಗುಂಪು ಗುಂಪಾಗಿ ಇಳಿದು ಹೊರಟರು. ಸೌಮ್ಯ ಮತ್ತು ರಾಕೇಶ್ ಇಳಿದರು. ಟ್ಯಾಕ್ಸಿ ರೆಡಿ ಇತ್ತು. ಹೋಟೆಲ್ ವಿಭವ್ಗೆ ಹೊರಡೋಣವೇ ಎಂದು ಹೇಳಿ ಟ್ಯಾಕ್ಸಿಯಲ್ಲಿ ಹೋಟೆಲ್ ವಿಭವ್ ತಲುಪಿ ರೂಮಿಗೆ ಹೋದರು. ಇಬ್ಬರು ಫ್ರೆಶ್ ಅಪ್ ಆದರು. ಅಷ್ಟರಲ್ಲಿ ಬಾಗಿಲ ಬೆಲ್ ಸದ್ದಾಯಿತು. ಯಾರಿರಬಹುದು ಎಂದು ಬಾಗಿಲು ತೆರೆದಾಗ ಟಿಫಿನ್ ಎಂದು ಮಾನಿ ಬಂದು ನಿಂತಿದ್ದ. ಓ, ಟಿಫಿನ್ ಬಂದಿತ್ತು ಎನ್ನುತ್ತಾ ಹೊಟ್ಟೆ ತುಂಬ ತಿಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಸೌಮ್ಯ. ರಾಕೇಶ್ ಕೂಡ ಟಿಫಿನ್ ತಿಂದ. ಇಬ್ಬರು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದರು.
ಸೌಮ್ಯ, ನಾನು ಒಂದು ಕೆಲಸಕ್ಕೆ ಅರ್ಜಿ ಕೊಟ್ಟಿದ್ದೆ, ಹೋಗಿ ಬರ್ತೀನಿ, ನೀನು ಇಲ್ಲೇ ಇರು. ಆ ಕೆಲಸ ಸಿಕ್ಕರೆ ಒಬ್ಬ ಮನುಷ್ಯನನ್ನು ನಿನ್ನ ಹತ್ರ ಕಳಿಸ್ತೀನಿ, ಅವನ ಜೊತೆಗೆ ನೀನು ಬಂದು ಬಿಡು ಎಂದು ಹೇಳಿ ಹೊರಟು ಹೋದ. ಸೌಮ್ಯಳಿಗಾಗಿ ಅವಳ ಮನೆಯಲ್ಲಿ ನಿರಂತರ ಶೋಧ ನಡೆಯುತ್ತಲೇ ಇತ್ತು. ಅವಳ ತಂದೆ ಶಂಕರಗೌಡ ಮಗಳ ಈ ದುಷ್ಕೃತ್ಯಕ್ಕೆ ಶಪಿಸಿ ಶಪಿಸಿ ಛೀಮಾರಿ ಹಾಕುತ್ತಿದ್ದ. ಎಷ್ಟು ದಿನ ಕಾಯ್ದುಕೊಂಡಿದ್ದಾಳೋ ಹೀಗೆ ಮಾಡಲಿಕ್ಕೆ, ನಮ್ಮ ಹೊಟ್ಟೆ ಉರಿಸುವುದಕ್ಕೆ ಹುಟ್ಟಿದ ಅನಿಷ್ಟ ಪಿಂಡ ಇದು ಎಂದು ಬಾಯಿಗೆ ಬಂದಂತೆ ಬೈಯುತ್ತಲೇ ಇದ್ದ. ಅವಳ ತಾಯಿಯಂತೂ ಜೀವಂತ ಶವವಾಗಿ ಊಟ ನಿದ್ರೆ ಇಲ್ಲದೆ ಮಗಳಿಗಾಗಿ ಹಂಬಲಿಸುತ್ತಿದ್ದಳು. ಜನರಂತೂ ಅವರ ಪರಿಸ್ಥಿತಿ ಕಂಡು ಎಂಥ ಮನೆತನದವರಿಗೆ ದೇವರು ಎಂಥ ಶಿಕ್ಷೆ ಕೊಟ್ಟು ಬಿಟ್ಟ, ಪಾಪ ಹೀಗಾಗಬಾರದಿತ್ತು ಎಂದು ದೇವರನ್ನೇ ಶಪಿಸುತ್ತಿದ್ದರು. ಶಂಕರಗೌಡ ತನ್ನ ಮೈದುನ ಶಿವಗೆ ಬೇರೆ ಕಡೆ ಹೆಣ್ಣು ಹುಡುಕತೊಡಗಿದ. ಬಾವ ಇರಲಿ ಬಿಡು, ನೀನು ತಾನೇ ಏನು ಮಾಡ್ತೀಯಾ, ಎಲ್ಲ ಅವಳಿಷ್ಟ ಎಂದ. ಜೀವನದಲ್ಲಿ ಜಿಗುಪ್ಸೆ ತಾಳಿದ ಶಿವು. ಕೊನೆಗೆ ಮನೆಯ ಎಲ್ಲರೂ ಅವ ಅವನನ್ನು ಒಪ್ಪಿಸಿ ಮೂಲೆ ಮನೆ ಶಿಲ್ಪಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಲಾಯಿತು. ಶಿಲ್ಪ ತಾಯಿ ಇಲ್ಲದ ಹೆಣ್ಣು, ಮೆಟ್ರಿಕ್ ತನಕ ಓದಿದ ಹುಡುಗಿ, ಸುಸಂಸ್ಕೃತ ಮನೆತನದ ಹುಡುಗಿ. ಶಂಕರಗೌಡನ ಬಾಲ್ಯ ಸ್ನೇಹಿತ ಹೀರಪ್ಪನ ಮಗಳೇ ಈ ಶಿಲ್ಪ. ದೈವಿಚ್ಛೆ ಎಂದರೆ ಇದೇ ತಾನೇ. ಬಂಗಾರದಂಥ ಮನೆಗೆ ಬಂಗಾರವೇ ಹರಿಸಿ ಬಂದಂತೆ ಶಿಲ್ಪ ಗೌಡರ ಮನೆ ಮಗಳಾಗಿ ಶಿವಗೆ ಹೆಂಡತಿಯಾಗಿ ಜೀವನ ಆರಂಭಿಸಿದಳು. ಶಂಕರಗೌಡರ ನೆಚ್ಚಿನ ಮಗಳಾಗಿ ಮಗಳಿಲ್ಲ ಎಂಬ ಕೊರಕನ್ನು ಶಿಲ್ಪ ತುಂಬಿದಳು. ಶಿಲ್ಪ ಮನೆ ಸೊಸೆಯಾಗಿ ಬಂದ ಮೇಲೆ ಎಲ್ಲರ ಮೊಗದಲ್ಲಿ ಕಳೆ ತುಂಬಿ ಬಂದಿತ್ತು. ಹೀಗೆ ವರ್ಷಗಳು ಸಂದವು. ಶಿಲ್ಪಲಿಗೆ ಈಗ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಶಂಕರಗೌಡನಂತೂ ಶಿವನನ್ನು ಮಗನೆಂದು ಶಿಲ್ಪಳನ್ನು ಮಗಳೆಂದು ಭಾವಿಸಿದ್ದನು. ಮೊಮ್ಮಕ್ಕಳ ಜೊತೆಗೆ ಸದಾಕಾಲ ಕಾಲ ಕಳೆಯುತ್ತಿದ್ದ ಶಂಕರಗೌಡ. ಒಮ್ಮೊಮ್ಮೆ ಮುದ್ದಿನ ಮಗಳ ನೆನಪು ಮೊಮ್ಮಗಳ ಮುಖ ನೋಡಿದಾಗ ಬರುತ್ತಿತ್ತು. ಸೌಮ್ಯ ಚಿಕ್ಕವಳಿದ್ದಾಗ ಹೀಗೇ ಇದ್ದಳಲ್ಲ ಎಂದು ಹೆಂಡತಿಗೆ ಸಾವಿರ ಸಲ ಹೇಳುತ್ತಿದ್ದ. ಕಳೆದ ವಿಷಯವನ್ನು ನೆನಪಿಸಿ ಮನಸ್ಸು ಹಾಳು ಮಾಡಿಕೊಳ್ಳಬೇಡಿ ಅಪ್ಪಾಜಿ ಎಂದು ಶಿಲ್ಪ ಗೌಡರಿಗೆ ಹೇಳುತ್ತಿದ್ದಳು. ಹೌದು ಶಿಲ್ಪ, ನಿನ್ನ ಮಾತು ಸತ್ಯ. ಅವಳಿಂದ ನನಗೆ ಸಿಕ್ಕಿತ್ತು ಬರೀ ನೋವು. ಈಗ ಅವಳೆಲ್ಲಿದ್ದಾಳೋ ಏನೋ, ಬದುಕಿದ್ದಾಳೋ ಸತ್ತಿದ್ದಾಳೋ ಗೊತ್ತಿಲ್ಲ ಎಂದು ನಿಟ್ಟುಸಿರು ಬಿಡುತ್ತಿದ್ದ. ಅತ್ತ ಕೆಲಸಕ್ಕೆಂದು ಹೋದ ರಾಕೇಶ್ ಎರಡು ದಿನವಾದರೂ ಮರಳಿ ಬರಲೇ ಇಲ್ಲ. ಫೋನ್ ಸ್ವಿಚ್ ಆಫ್ ಮಾಡಿದ. ಏನು ಮಾಡುವುದೆಂದು ತಿಳಿಯದಾಯಿತು. ಅದೇ ಸಮಯಕ್ಕೆ ಬಾಗಿಲನ್ನು ಯಾರೋ ತಟ್ಟಿದಂತಾಯಿತು. ಹೋಗಿ ಬಾಗಿಲನ್ನು ತೆಗೆದರೆ ಒಬ್ಬ ನಡು ವಯಸ್ಸಿನ ಹೆಣ್ಣು ಮಗಳು. ಅಮ್ಮ, ರಾಕೇಶ್ ಅಣ್ಣನವರು ಕರೆದುಕೊಂಡು ಬಾ ಎಂದು ಕಳಿಸಿದ್ದಾರೆ ಎಂದಳು. ನೀನು ಯಾರು ಎಂದು ಪ್ರಶ್ನಿಸಿದಳು ಸೌಮ್ಯ. ನಾನು ಅವರ ಮನೆಯ ಕೆಲಸದವಳು, ಒಂದು ರೀತಿ ತಂಗಿ ಇದ್ದಂತೆ. ಅಣ್ಣ ಕೆಲಸಕ್ಕೆ ಹೋಗುವ ಅವಸರದಲ್ಲಿ ಬಹಳ ಬ್ಯುಸಿ ಆಗಿದ್ದು ನೀನೇ ಕರೆದುಕೊಂಡು ಬಾ ಅಂತ ಅಡ್ರೆಸ್ ಕೊಟ್ಟು ಕಳಿಸಿದ್ದಾರೆ ಎಂದು ತಿಳಿಸಿದಳು. ಸರಿ, ಲಗೇಜ್ ಪ್ಯಾಕ್ ಮಾಡಿಕೊ ಎಂದು ಲಗೇಜ್ ಪ್ಯಾಕ್ ಮಾಡಿಸಿ ರೂಮ್ ಕೀ ಕೊಟ್ಟು ಅವಳ ಹಿಂದೆ ಹೋದಳು. ಅದಾಗಲೇ ರಾಕೇಶ್ ಅವಳನ್ನು ವೇಶ್ಯಾವಾಟಿಕೆ ದಂಧೆ ಮಾಡುವವರಿಗೆ ಹತ್ತು ಲಕ್ಷಕ್ಕೆ ಮಾರಿಬಿಟ್ಟಿದ್ದ. ಅದು ಅವಳಿಗೆ ಗೊತ್ತಾಗದಂತೆ ಅವಳು ಆ ಹೆಂಗಸಿನ ಜೊತೆಗೆ ಹೋದಾಗ ಅವಳು ಸ್ವಲ್ಪ ದುಗುಡದಿಂದಲೇ ಹೋದಳು. ಹೋದ ಜಾಗ ರೆಡ್ ಲೈಟ್ ಏರಿಯಾ ಎಂದು ಆಕೆಗೆ ಗೊತ್ತಾಗಲಿಲ್ಲ. ಒಂದು ಮನೆಯಲ್ಲಿ ಅವಳನ್ನು ಇರಿಸಲಾಯಿತು. ಎರಡು ದಿನ ಇಲ್ಲೇ ಉಳಿದುಕೋ, ನಂತರ ರಾಕೇಶ್ ಬರುತ್ತಾನೆ ಎಂದು ಹೇಳಿ ಹೆಂಗಸು ಹೊರಟು ಹೋದಳು. ಅಲ್ಲಿ ಮತ್ತೊಬ್ಬ ಹೆಣ್ಣು ಇವಳ ಗುಣಗಾನ ಮಾಡುತ್ತಾ, ಏನು ಪಸಂದಾಗಿದ್ದೀಯ ಕನಮ್ಮಿ, ಯಾವೂರು, ಇಲ್ಲಿಗೆ ಬಂದ ಕಾರಣ? ಪ್ರೀತಿಸಿದ ಹುಡುಗನ ಜೊತೆ ಬಂದಿದ್ದೇನೆ ಎಂದು ಸುಮ್ಮನಾದಳು. ಅವರ ಆವ ಭಾವ ವರ್ತನೆ ನೋಡಿ ಕೊಂಚ ಅನುಮಾನ ಬಂದು ಹೊರಗೆ ಇಣುಕಿ ನೋಡಿದಾಗ ವಿಚಿತ್ರ ಪ್ರಪಂಚದಲ್ಲಿ ತಾನಿದ್ದೇನೆ ಎಂದು ಸೌಮ್ಯಳಿಗೆ ಭಾಸವಾಯಿತು. ಒಂದು ವಾರ ಹೀಗೆ ಕಳೆಯಿತು. ಸೌಮ್ಯಳನ್ನು ಕರೆದುಕೊಂಡು ಬಂದವಳು ಮತ್ತೆ ಇವಳನ್ನು ಸಂದರ್ಶಿಸಿ ವಿಚಾರಿಸಿ ರಾತ್ರಿ ರೆಡಿಯಾಗಿರು ಎಂದಳು. ಏಕೆ ಎಂದಳು ಸೌಮ್ಯ. ಸುಮ್ಮನೆ. ರಾತ್ರಿ ದೊಡ್ಡ ಪಾರ್ಟಿಯೊಂದನ್ನು ಅವಳ ರೂಮಿ ರೂಮಿಗೆ ಕಳಿಸಲಾಯಿತು. ಬಾಗಿಲು ಹೊರಗಡೆಯಿಂದ ಲಾಕ್ ಆಯಿತು. ಬಂದವನು ದಡೋತಿ ಮನುಷ್ಯ. ಸುಖ ಪಡೆಯಬೇಕೆಂದು ನಿದ್ರೆಯಲ್ಲಿದ್ದ ಅವಳನ್ನು ಬಲಾತ್ಕರಿಸಲು ಯತ್ನಿಸಿದ. ಅವಳಿಗೆ ಎಚ್ಚರವಾಯಿತು. ಏನಾಗುತ್ತಿದೆ ಎಂದು ಅವಳಿಗೆ ಎಳ್ಳಷ್ಟು ಗೊತ್ತಾಗಲಿಲ್ಲ. ಅವಳು ವಿವಸ್ತ್ರವಾಗಿದ್ದಳು. ಚಿಟ್ಟನೆ ಚೀರಿದಳು. ದಡೋತಿ ಮನುಷ್ಯ ಅವಳ ಬಳಿ, ಇದೆಲ್ಲ ಕಾಮನ್, don't worry, ಸ್ವಲ್ಪ ರೂಢಿಯಾಗುವವರೆಗೆ ಅಷ್ಟೇ, ಆಮೇಲೆ ಅಭ್ಯಾಸವಾಗಿ ಬಿಡುತ್ತೆ ಎಂದ. ರೊಚ್ಚಿಗೆದ್ದ ಸೌಮ್ಯ ಅವಳನ್ನು ಬಾಯಿಗೆ ಬಂದಂತೆ ಬೈದು ಕೂಗಾಡಿದಳು. ಶಬ್ದ ಕೇಳಿ ಆ ಹೆಂಗಸು ಒಳಗೆ ಬಂದಳು. ಅವಳನ್ನು ನೋಡಿದ್ದೇ ಸೌಮ್ಯಳ ಕೋಪ ನೆತ್ತಿಗೇರಿತು. ಹೇ, ನೀನೊಂದು ಹೆಣ್ಣಾಗಿ ಹೆಣ್ಣನ್ನು ಈ ರೀತಿ ದುಡಿಸಿ ತಿನ್ನುವ ನಿನಗೆ ಬರಬಾರದು ಬರಲಿ ಎಂದು ಶಪಿಸಿ ಬೈಯಲಾರಂಭಿಸಿದಳು. ಹೇ ಸೌಮ್ಯ, ಹೆಚ್ಚಿಗೆ ಮಾತನಾಡಬೇಡ. ನಿನ್ನ ಹತ್ತು ಲಕ್ಷಕ್ಕೆ ಡೀಲ್ ಮುಗಿಸಿಕೊಂಡು ಬಂದಿದ್ದೇನೆ. ನಾನು ಹೇಳಿದಂತೆ ನೀನು ಕೇಳಲೇಬೇಕು ಎಂದು ಅವಳು ಕಪಾಲಕ್ಕೆ ಎರಡು ಬಿಗಿದಳು. ಸೌಮ್ಯಳ ರೋಷ ನೀರಾಗಿ ಹೋಯಿತು. ಹಾ, ನಿನ್ನ ಪ್ರಿಯಕರ ರಾಕೇಶ್ ನಿನ್ನನ್ನು ನನಗೆ ಮಾರಿ ಹೋಗಿದ್ದಾನೆ. ನೀನೇನು ನನ್ನ ಹತ್ತಿರ ಪುಕ್ಸಟಿ ಕೆಲಸ ಮಾಡ್ತಿಲ್ಲ, ದುಡ್ಡು ಕೊಟ್ಟಿದ್ದೇನೆ, ಮುಚ್ಚಿಕೊಂಡು ದಂಧೆ ಮಾಡು, ಹುಷಾರ್ ಎಂದು ಬೆದರಿಕೆ ಹಾಕಿದಳು.
ಇನ್ನು ತಾನು ಇಲ್ಲಿರುವುದು ಒಳ್ಳೆಯದಲ್ಲ, ರಾತ್ರೋರಾತ್ರಿ ಪರಾರಿಯಾಗಬೇಕು ಎಂದು ನಿಶ್ಚಯಿಸಿ ಬರುತ್ತಿದ್ದ ಪಾರ್ಟಿಗಳ ಕೈಕಾಲು ಹಿಡಿದು ಬೇಡಿಕೊಂಡರೂ ಪ್ರಯೋಜನವಿಲ್ಲವಾಯಿತು. ಏಳೆಂಟು ಜನ ಅವಳ ಶೀಲಹರಣ ಮಾಡೇ ಬಿಟ್ಟಿದ್ದರು. ಹಾಸಿಗೆಯಲ್ಲಿ ಮಲಗಿಕೊಂಡು ಅಳುತ್ತಾ, ಅಮ್ಮ ಅಮ್ಮ, ನಾನು ನಿನ್ನ ಮನೆತನದ ಮರ್ಯಾದೆ ಹಾಳು ಮಾಡಿದೆನಮ್ಮ, ನಾನಿನ್ನು ಬದುಕಲು ಯೋಗ್ಯಳಲ್ಲ ಎಂದುಕೊಂಡು ಹೇಗೋ ಅಲ್ಲಿಂದ ಪರಾರಿಯಾದಳು. ಅಲ್ಲಿಂದ ಅವರಿವರ ಮನೆಯಲ್ಲಿ ಕಸ ಮುಸುರೆ ತಿಕ್ಕುತ್ತಾ ಜೀವನ ಸಾಗಿಸಿದಳು. ಪಾಪದ ಪಿಂಡ ಹೊಟ್ಟೆಯಲ್ಲಿ ಅಂಕುರಿಸಿತ್ತು. ಹೇಗೋ ಏನೋ ದಿನ ಕಳೆಯುತ್ತಾ ರೈಲ್ವೆ ಸ್ಟೇಷನ್ಗೆ ಬಂದಳು. ಎಲ್ಲ ಕಡೆಯೂ ಇವಳದೇ ಹುಡುಕಾಟ. ಕೂಡಿಟ್ಟಿದ್ದ ಪುಡುಗಾಸಿನಿಂದ ಟಿಕೆಟ್ ತೆಗೆಸಿ ಪಂಡರಾಪುರ ಗಾಡಿ ಹತ್ತಿದಳು. ಗಾಡಿಯಲ್ಲಿ ಕುಳಿತ ಅವಳ ಮುಖ ಮುಚ್ಚಿಕೊಂಡು ತಪ್ಪಿಸಿಕೊಂಡಳು. ಆತ ರಾಕೇಶ್ ಆ ಹೆಂಗಸಿಗೆ ಕರೆ ಮಾಡಿದಾಗ ಅವಳು, ಲೋ ರಾಕೇಶ್, ನೀನು ಹೇಳಿದ್ದು ಸೌಮ್ಯ ತಪ್ಪಿಸಿಕೊಂಡಿದ್ದಾಳೆ ಕಣೋ ಎಂದಳು. ರಾಕೇಶ್ಗೆ ದಿಗಿಲು ಬಡಿಯಿತು. ಅವಳ ಹುಡುಕಾಟ ಪ್ರಾರಂಭವಾಯಿತು. ರಾಕೇಶ್ ಅವಳಿಗೆ ಫೋನ್ ಮಾಡಿ, ಹಲೋ ಸೌಮ್ಯ, ನಾನು ರಾಕೇಶ್, ಹೇಗಿದ್ಯಾ ಎಂದು ಕೇಳಿದ. ರೊಚ್ಚಿಗೆದ್ದ ಸೌಮ್ಯ, ಲೋ ನಾಚಿಗೆಟ್ಟವನೇ, ನಿನ್ನ ನಾನು ಏನೋ ಅಂದ್ಕೊಂಡೆ, ನೀನೇ ನನ್ನ ಸರ್ವಸ್ವ ಅಂತ ನಿನ್ನ ಹಿಂದೆ ಬಂದಿದ್ದಕ್ಕೆ ನೀನು ನನಗೆ ಸರಿಯಾಗಿ ಪಾಠ ಕಲಿಸಿದೆ. ನಿನ್ನಂಥ ತಲೆ ಹಿಡುಕನನ್ನು ಪ್ರೀತಿಸಿದ್ದು ನನ್ನ ತಪ್ಪು ಎಂದು ಬಾಯಿಗೆ ಬಂದಂತೆ ಬೈದಳು. ರಾಕೇಶ್ ಸುಮ್ಮನಾದ. ಆ ನಡುವಯಸ್ಸಿನ ಹೆಂಗಸು ರಾಯಚೂರು ಸ್ಟೇಷನ್ವರೆಗೆ ಬೆನ್ನು ಹತ್ತಿದ್ದರೂ ಸೌಮ್ಯ ಅವಳ ಕೈಗೆ ಸಿಗಲಿಲ್ಲ. ಮರುದಿನ ಬೆಳಿಗ್ಗೆ ಏಳು ಗಂಟೆಗೆ ಸೌಮ್ಯ ಸೊಲ್ಲಾಪುರ ತಲುಪಿದಳು. ಅಂದು ಶಂಕರಗೌಡರ ಮನೆಯಲ್ಲಿ ಸಂಭ್ರಮದ ದಿನ. ಗೌಡರು ಸೊಸೆಯನ್ನು ಮಗಳಂತೆ ಭಾವಿಸಿದ್ದರಿಂದ ಅವಳಿಗಾಗಿ ಒಂದು ಮನೆ ಕಟ್ಟಿಸಿದ್ದರು. ಆ ಮನೆಯ ಗೃಹ ಪ್ರವೇಶ. ಮಾವ, ಇರುವ ಮನೆಯಲ್ಲಿ ಇರಬಹುದಲ್ಲ, ಹೊಸ ಮನೆ ಏಕೆ ಎಂದು ಶಿವ ಕೇಳಿದ. ಇರಲಿ ಶಿವು, ನಾಳೆ ಎಲ್ಲ ಸಮಯ ಒಂದೇ ಥರ ಇರೋಲ್ಲ, ಮೊಮ್ಮಕ್ಕಳ ಖುಷಿಗೆ ನನ್ನ ಚಿಕ್ಕ ಕಾಣಿಕೆ ಎಂದರು ಮಾವ. ಇತ್ತ ಸೌಮ್ಯ ಊರಿಗೆ ಬಂದು ಸಮೀಪದ ಚಂದ್ರಭಾಗ ನದಿ ಹತ್ತಿರ ನಿಂತು ಈ ಅನಿಷ್ಟ ಮುಖವನ್ನು ಒಮ್ಮೆಯಾದರೂ ತೋರಿಸಿದರೆ ಶಾಂತಿ ಸಿಗಬಹುದೇನೋ ಎಂಬ ಆಸೆ ಇತ್ತು. ಅದಕ್ಕೆ ಇಲ್ಲಿಗೆ ಬಂದೆ. ಮನೆತನಕ್ಕೆ ಮಸಿ ಹಚ್ಚಿದವಳು ಇದ್ದರೆಷ್ಟು ಬಿಟ್ಟರೆಷ್ಟು, ಪಾಂಡುರಂಗ ತಪ್ಪು ಒಪ್ಪುಗಳ ನೀನೇ ನೋಡಿಕೋ ಎಂದುಕೊಂಡು ನೀರಿಗೆ ಹಾರಿದಳು. ಗೌಡರ ಮನೆ ಕೆಲಸದವಳ ಗಂಡ ಸ್ನಾನಕ್ಕೆಂದು ಹೊಳೆಗೆ ಹೋದಾಗ ಅಲ್ಲಿ ಮುಳುಗುತ್ತಿದ್ದ ಹೆಣ್ಣನ್ನು ನೋಡಿ ಹತ್ತಿರ ಹೋಗಿ ನೋಡಿ, ಇದು ನಮ್ಮ ಗೌಡರ ಮಗಳು ಈ ಸೌಮ್ಯ ತಾನೇ ಎಂದು ಗುರುತು ಹಿಡಿದು ದಡಕ್ಕೆ ತಂದು ಹಾಕಿದ. ಪ್ರಾಣ ಅದಾಗಲೇ ಹೋಗಿತ್ತು. ಜೊತೆಗೆ ತುಂಬು ಗರ್ಭಿಣಿ ಮಗು ಕೂಡ ಹೊಳೆಗೆ ಸತ್ತಿತ್ತೋ ಏನೋ. ಅವನ ಮಗನಿಗೆ, ಲೋ ಗೌಡರಿಗೆ ಕೂಡಲೇ ಹೊಳೆ ಹತ್ತಿರ ಬರ ಹೇಳು, ಯಾಕೆ ಅಂತ ಹೇಳಿದರೆ ಅರ್ಜೆಂಟ್ ಅಂತ ಹೇಳು ಎಂದು ಹೇಳಿ ಕಳಿಸಿದ. ಪ್ರಾಣ ಅದಾಗಲೇ ಹೋಗಿತ್ತು. ಜೊತೆಗೆ ತುಂಬು ಗರ್ಭಿಣಿ ಮಗು ಕೂಡ ಹೊಳೆಗೆ ಸತ್ತಿತ್ತೋ ಏನೋ. ಅವನ ಮಗನಿಗೆ, ಲೋ ಗೌಡರಿಗೆ ಕೂಡಲೇ ಹೊಳೆ ಹತ್ತಿರ ಬರ ಹೇಳು, ಯಾಕೆ ಅಂತ ಕೇಳಿದರೆ ಅರ್ಜೆಂಟ್ ಅಂತ ಹೇಳು ಎಂದು ಹೇಳಿ ಕಳುಹಿಸಿದ. ಮಗ ಓಡಿ ಹೋಗಿ, ಗೌಡ್ರೆ, ನಮ್ಮಪ್ಪ ನಿಮ್ಮನ್ನು ಹೊಳೆತಾವ ಕರೆದುಕೊಂಡು ಬರೋದಕ್ಕೆ ಹೇಳಿದ್ದಾರೆ, ಬೇಗ ಬನ್ನಿ ಎಂದು ಕರೆದ. ಯಾಕಂತೆ ಗೊತ್ತಿಲ್ಲ. ಸರಿ ನಡೆ ನಡೆ ಹೋಗೋಣ ಎಂದು ಇಡೀ ಕುಟುಂಬವೇ ನದಿ ಹತ್ತಿರ ಧಾವಿಸಿತು. ನೋಡಿದರೆ ಜನದ ತ್ರೆಯೇ ಅಲ್ಲಿ ಸೇರಿತ್ತು. ಅಲ್ಲಿಂದಲೇ ಪರಾರಿಯಾದ ಹೆಣ್ಣು ಅಲ್ಲೇ ಬಂದು ಪ್ರಾಣ ಬಿಟ್ಟಿತ್ತು. ಶಂಕರಗೌಡನ ಮಗಳ ಮುಖ ನೋಡುತ್ತಲೇ ಅಳುತ್ತ ನಿಂತ. ಅವಳ ತಾಯಿ, ಸೌಮ್ಯ ಎಂಥ ಕೆಲಸ ಮಾಡಿಕೊಂಡು ಬಿಟ್ಟೆ, ಹೇಗಿದ್ದವಳು ಹೇಗಾದಿಯಲ್ಲ ಎಂದು ಗೋಳಾಡಿದಳು. ಶಿವ್ ಕೂಡ, ಸೌಮ್ಯ ನೀನು ಹೀಗೆ ಮಾಡಿಕೊಳ್ಳಬಾರದಿತ್ತು ಎಂದು ನೊಂದುಕೊಂಡ. ಶಿಲ್ಪ ಕೂಡ ಅವಳ ಬಗ್ಗೆ ತಿಳಿದುಕೊಂಡು ಅವಳು ಸಹ ಮರುಕಪಟ್ಟಳು. ಇಡೀ ಕುಟುಂಬವೇ ಕಣ್ಣೀರ ಕೋಡಿ ಹರಿಸಿತ್ತು. ಪ್ರೀತಿಯನ್ನು ನಂಬಿದವಳ ಪರಿಸ್ಥಿತಿ ಎಂಥ ಹಾಳು ನರಕದ ಕೂಪಕ್ಕೆ ತಳ್ಳಿ ಸಾವು ತರಿಸಿತು. ಪರರಿಯಾದ ವಧು ಆ ಊರಿಗೆ ದೊಡ್ಡ ಒಗಟಾಗಿ ಉಳಿದಳು.
ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.